ಇದ್ದೀರಿ. ಜನ ಅವ್ರ ಜೊತೆಗೆ ತಾವು ಸಾಕಿರೋ ಪ್ರಾಣಿಗಳನ್ನು ಉಳಿಸ್ಕೋಬೇಕಲ್ವಾ? ಅದೇ ಅಲ್ವಾ ಮಾನವೀಯತೆ, ಅದೇ ಅಲ್ವಾ ಪ್ರೀತಿ? ಇಸ್ರೇಲ್ ದಾಳಿ ನಡುವೆ ಇರಾನ್ನಿಂದ ಬಿಗ್ ಶಾಕ್. ಇಸ್ರೇಲ್ನ ಹತ್ತಕ್ಕೂ ಹೆಚ್ಚು ಗೂಢಾಚಾರಿಗಳಿಗೆ ಇದೀಗ ಶಿಕ್ಷೆ. ಇಸ್ರೇಲ್ನ ಗುಪ್ತಚರ ಇಲಾಖೆಯ ಆ ಮೊಸಾದ್ ಸಂಸ್ಥೆ, ಮೊಸಾದ್ನ ಏಜೆಂಟ್ಗಳನ್ನ Iran ಗಲ್ಲಿಗೇರಿಸಿದೆ. ಒಂದೇ ದಿನ ಹತ್ತು ಗೂಢಾಚಾರಿಗಳಿಗೆ ಸ್ಪೈಕ್ ಮಾಡ್ತಾರಲ್ಲ, ಗೂಢಾಚಾರಿದ ಕೆಲಸವನ್ನ ಮಾಡ್ತಾರಲ್ಲ, ಅವರುಗಳಿಗೆ ಗಲ್ಲು ಶಿಕ್ಷೆ ವಿಧಿಸಿದ್ದಾರೆ, ಗಲ್ಲಿಗೇರಿಸಿದ್ದಾರೆ. ಇಸ್ರೇಲ್ ದಾಳಿ ನಡುವೆ ಇರಾನ್ನಿಂದ ಒಂದು ಬಿಗ್ ಶಾಕ್ ಇಸ್ರೇಲ್ಗೆ. ಅದೇನಪ್ಪಾ ಅಂತ ಹೇಳಿದ್ರೆ, ಇಸ್ರೇಲ್ನ ಹತ್ತಕ್ಕೂ ಹೆಚ್ಚು ಗೂಢಾಚಾರಿಗಳಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಿದ್ದಾರೆ, ಗಲ್ಲಿಗೇರಿಸಿದ್ದಾರೆ. ಅಂದ್ರೆ ಎಲ್ಲಾ ದೇಶಗಳಲ್ಲೂ ಇರ್ತಾರೆ ಬೇರೆ ಬೇರೆ ದೇಶದಂತವ್ರು, ವಿರೋಧಿ ದೇಶಗಳು ಏನ್ ಮಾಡ್ತಾ ಇದ್ದಾರೆ ಏನು ಎತ್ತ ಅಂತೆಲ್ಲ ತಿಳ್ಕೊಂಡು ಆ ದೇಶಕ್ಕೆ ಕೆಲ್ಸ ಒಂದು ವಿಚಾರವನ್ನ ಪಾಸ್ ಮಾಡ್ತಿರ್ತಾರೆ. ಅದನ್ನ ಹುಡುಕಿ, ಗೂಢಾಚಾರಿಗಳನ್ನ ಹುಡುಕಿ ಹತ್ತು ಜನರನ್ನ ಗಲ್ಲಿಗೇರಿಸಿದ್ದಾರೆ Iran ಅವರು. ಇದು ಬಹಳ ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ, ದೊಡ್ಡ ಮಟ್ಟದ ನಷ್ಟ ಇಸ್ರೇಲ್ಗಾಗತ್ತೆ Iran. ಯಾಕಂದ್ರೆ ಕೇವಲ ಆಸ್ತಿ ಪಾಸ್ತಿ ನಷ್ಟ ಮಾತ್ರ ಅಲ್ಲ, ಜನರ ಸಾವು ನೋವು ಮಾತ್ರ ಅಲ್ಲ, ಗೂಢಾಚಾರಿಗಳನ್ನೇ ಲಾಕ್ ಮಾಡ್ಬಿಟ್ರೆ ಇಲ್ಲಿ ಏನಾಗ್ತಾ ಇದೆ ಅಂತ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ? ಈಗ ಸಾಮಾನ್ಯವಾಗಿ ಬೇರೆ ಪಕ್ಕದ ದೇಶಕ್ಕೆ ಅಥವಾ ವಿರೋಧಿ ದೇಶಕ್ಕೆ ಈ ದೇಶದಲ್ಲಿ ಏನಾಗ್ತಾ ಇದೆ ಅಂತ ತಿಳಿಸುವಂತದ್ದೇ ಇಲ್ಲಿನ ಗೂಢಾಚಾರಿಗಳು ಮಾಡೋ ಕೆಲಸ. ನಮ್ಮಲ್ಲೇ ಒಬ್ಬ ಒಬ್ರಾಗಿರ್ತಾರೆ ಅವರು, ಗೊತ್ತಿಲ್ದಲ್ಲ ಇರೋ ರೀತಿಯಲ್ಲಿ ನಟಿಸಿ ಇಲ್ಲಾಗುವಂತಹ ಆಗು ಹೋಗುಗಳನ್ನ, ದೇಶದ ಭದ್ರತೆ ವಿಚಾರಗಳನ್ನ ಲೀಕ್ ಮಾಡ್ತಾರೆ. ಅವ್ರುಗಳನ್ನ ಕಂಡುಹಿಡಿಯೋದೇ ದೊಡ್ಡ ವಿಚಾರ. ಅಜಿತ್ ದೋವಲ್ ಅವರು ಪಾಕಿಸ್ತಾನದಲ್ಲಿ ಎಷ್ಟು ದಿನಗಳ ಕಾಲ ಗೂಢಾಚಾರಿ ಕೆಲಸ ಮಾಡಿದ್ರು. ಹಾಗೆ ಎಲ್ಲ ದೇಶಗಳಲ್ಲೂ ಕೂಡ ಇರ್ತಾರೆ. ಓಕೆ, ಒಂದು ವಿರಾಮ ತಗೊಂಡು ವಾಪಸ್ ಬೇಗ ಬರ್ತೀವಿ.